P R D Education Trust registered Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಮತ್ತು ಮಾನ್ಯತೆ ಪಡೆದಿದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ನೇರವಾಗಿ ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಸ್ಟೇಷನ್ ವೃತ್ತ, ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಪಕ್ಕದಲ್ಲಿ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four one six one seven six ಹಾಗೂ eight zero five zero one five one double seven six.
ಪಟ್ಟಣದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಜನವರಿ ಮೂವತ್ತರಂದು ಗಾಂಧೀಜಿಯವರನ್ನು ಆರ್ಎಸ್ಎಸ್ನ ಭಯೋತ್ಪಾದಕ ನಾಥೂರಾಮ್ ಗೋಡ್ಸೆ ಹತ್ಯೆಗೈದ ದಿನ. ಈ ದಿನವನ್ನು ಆರ್ಎಸ್ಎಸ್ ದಾಳಿಗೆ ಪ್ರಾಣ ಬಲಿಕೊಟ್ಟ ಎಂಎಂ ಕಲಬುರ್ಗಿ, ಗೌರಿ ಲಂಕೇಶ್, ದಾಬೋಲ್ಕರ್, ಪನ್ಸಾರೆ ಹಾಗೂ ಗುಜರಾತ್, ದೆಹಲಿ, ಮಣಿಪುರದಲ್ಲಿ ಕಗ್ಗೊಲೆಗೀಡಾದ ಸಾವಿರಾರು ಜನರ ಶೋಕ ದಿನವೆಂದು ನಾವು ಆಚರಿಸಲಿದ್ದೇವೆ ಎಂದು ತಿಳಿಸಿದರು. ಜೊತೆಗೆ ದಲಿತ, ಹಿಂದುಳಿದ, ಆದಿವಾಸಿ ಯುವಕರು, ಬುದ್ಧಿಜೀವಿಗಳು ಜಾತಿವಾದಿ, ಜನಾಂಗ ದ್ವೇಷಿ ಆರ್ಎಸ್ಎಸ್ ತೊರೆದು ಬುದ್ಧ, ಬಸವ, ಬಾಬಾ ಸಾಹೇಬ್ ಹಾಗೂ ಭಗತ್ ಸಿಂಗರ ಭಾರತ ಕಟ್ಟಲು ಮುಂದೆ ಬರಬೇಕು ಎಂದು ಕರೆ ಕೊಡಲಿದ್ದೇವೆ ಎಂದರು. ಲಿಂಗಸುಗೂರು ಪಟ್ಟಣದ ಬೈಪಾಸ್ ರಸ್ತೆಯಲ್ಲಿರುವ ಶರಣೆ ಆಯ್ದಕ್ಕಿ ಲಕ್ಕಮ್ಮ ಮೈದಾನದಲ್ಲಿ ಜಗದ್ಗುರು ತಿಂತಣಿ ಮೌನೇಶ್ವರ ಗುರು ಖಾದರಿ ಪೀಠ ವೇದಿಕೆಯಲ್ಲಿ ಸಮಾವೇಶ ನಡೆಯಲಿದೆ ಎಂದು ತಿಳಿಸಿದರು.
ಜೊತೆಗೆ ಅವತ್ತು ಎಲ್ಲರನ್ನೂ ನೆನೆಸ್ಕೊಳ್ತೀವಿ, ಯಾರ್ಯಾರನ್ನ ಈ ಭಯೋತ್ಪಾದಕರು ಕೊಂದಿದ್ದಾರೆ, ಈ ಭಯೋತ್ಪಾದಕ ಸಂಘಟನೆ ಮೂಲಕ ಹತರಾಗಿದ್ದರು. ಶಾಂತಿ, ಸಮೃದ್ಧಿ, ಸಮಾನತೆ, ಸಾಮಾಜಿಕ ಕಳಕಳಿಗಾಗಿ, ದೇಶದ ಅಖಂಡತೆಗಾಗಿ ಹೋರಾಟ ಮಾಡಿ ಯಾರು ಬಲಿಯಾಗಿದ್ದರು. ಪ್ರಸಿದ್ಧ ಪತ್ರಕರ್ತೆ, ದೇಶಕ್ಕಾಗಿ ಪ್ರಾಣ ಕೊಟ್ಟಂಥ ಪತ್ರಕರ್ತೆ ಗೌರಿ ಲಂಕೇಶ್ ನಾವು ನೆನೆಸ್ಕೊಳ್ತೀವಿ. ಅವತ್ತು ಈ ನಾಡು ಕಾಣಲಾರ್ದಂಥ ಅತಿ ದೊಡ್ಡ ಸಂಶೋಧಕ ಎಂ ಎಂ ಕಲಬುರ್ಗಿ ಅವ್ರನ್ನ ಕೊಂದ ದಿನ ಅವ್ರನ್ನ ನೆನೆಸ್ಕೊಳ್ತೀವಿ. ಹಾಗೆಯೇ ದಾಬೋಲ್ಕರ್, ಪನ್ಸಾರೆ ತರಹ ಗುಜರಾತ್ನಲ್ಲಿ ಈ ಭಯೋತ್ಪಾದಕ ಸಂಘಟನೆಯ ದಾಳಿಗೆ ಬಲಿಯಾದಂಥ ಜನರ ಶೋಕ ದಿನವನ್ನು ಮಾಡೋದು. ಆಮೇಲೆ ಮಣಿಪುರದಲ್ಲಿ ನಡೆದಂಥ ಕೊಲೆಗಳು, ದೆಹಲಿ, ಯು ಪಿ, ದೇಶದಾದ್ಯಂತ ಈ ಭಯೋತ್ಪಾದಕ ದಾಳಿಗೆ ಗುರಿಯಾದ ಬಲಿಯಾದ ಜನಗಳ ಸ್ಮರಣ ದಿನನಾಗಿ ಮೂವತ್ತನ್ನು ಆಚರಿಸಿ ಮಾಡೋದ್ರ ಮೂಲಕ ಸಮಾವೇಶಕ್ಕೆ ಹೊರಟಿದ್ದೀವಿ. ಇದೇ ವೇದಿಕೆಯಲ್ಲಿ ಈ ಸಮಾವೇಶದ ಮುಖ್ಯವಾದ ಉದ್ದೇಶ ಏನಂದರೆ, ನಮ್ಮ ರಾಷ್ಟ್ರವನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋದು. ಭಾರತ ನಮ್ಮ ರಾಷ್ಟ್ರ, ಭಾರತ ನಮ್ಮ ದೇಶ, ಭಾರತ ರಾಷ್ಟ್ರ ಅಲ್ಲ, ಆ್ಯಕ್ಚುಲಿ ಭಾರತ ದೇಶ. ಈ ಭಾರತ ದೇಶವ ನಮ್ಮದು, ಇಲ್ಲಿ ಜೀವಿಸ್ತಕ್ಕಂಥ ಎಲ್ಲರದು.
ಅದಕ್ಕೆ ಭಾರತ ಒಂದು ಬಹು ಧರ್ಮೀಯ, ಬಹುಭಾಷಿಕರ, ಬಹು ಜನಾಂಗೀಯ, ಬಹು ಸಾಂಸ್ಕೃತಿಕ ದೇಶ. ರಾಷ್ಟ್ರಕ್ಕೆ ಕರೆಯನ್ನು ಲಿಂಗಸೂರಿನಿಂದ ಕೊಡ್ತಾ ಇದ್ದೀವಿ. ಈ ಕರೆ ಕೊಡಬಾರ್ದೇನಂತ. ಅದಕ್ಕೆ ಇವತ್ತು ಯಾಕೆ ರಾಷ್ಟ್ರದ ರಕ್ಷಣೆಯ ಪ್ರಶ್ನೆ ಬಂತು? ರಾಷ್ಟ್ರವನ್ನು ಈ ಭಯೋತ್ಪಾದಕ ಶಕ್ತಿಗಳಿಂದ, ಫ್ಯಾಸಿಸ್ಟ್ ಶಕ್ತಿಗಳಿಂದ ಕಾಪಾಡುವಂಥ ಹೊಣೆ ಈ ದೇಶದ ಜನಸಾಮಾನ್ಯರ ಪಾಲಿಗೆ ಬಂದಿದೆ. ಯಾಕಂದರೆ ಈ ದೇಶವನ್ನು ಕಟ್ಟಿದ್ದು ನಾವು. ಈ ದೇಶದ ಕೃಷಿ ರಂಗ, ಕೈಗಾರಿಕಾ ರಂಗ, ಬ್ರಿಡ್ಜ್ಗಳು, ರಸ್ತೆಗಳು, ಹೈವೇಗಳು, ಬಂದರುಗಳು, ವಿಮಾನ ನಿಲ್ದಾಣಗಳು, ಕಾರ್ಖಾನೆಗಳು ನಿರ್ಮಾಣ, ಈ ದೇಶವನ್ನು ಕಟ್ಟಿದ್ದೇ ಜನ ನಾವು. ಈ ದೇಶವನ್ನು ಕಟ್ಟಿದ್ದಕ್ಕೆ ಇಂಡಿಯಾ ಅಥವಾ ಭಾರತ ಅಂತ ಹೆಸರಿಟ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದಡಿ ದೇಶವನ್ನು ಮುಂದೊಯ್ಯಬೇಕಾದ್ರೆ ಇವತ್ತು ಈ ದೇಶಕ್ಕೆ ಅಪಾಯ ಬಂದಿದೆ. ಅದಕ್ಕೆ ದೇಶ ಉಳಿಸುವಂಥ ಹೋರಾಟ ಇದು. ಈ ದೇಶ ನಮ್ಮದು, ನಮ್ಮದು ಅನ್ನುವಾಗ ಈ ದೇಶ ಇಲ್ಲಿ ಎಲ್ಲರದು, ಇಲ್ಲಿ ವಾಸ ಮಾಡುವಂಥ ಎಲ್ಲರದು ಅನ್ನುವಾಗ ನಾವು ನೆನಪಿಡಲೇಬೇಕಾಗಿದ್ದು ಪರ್ಟಿಕ್ಯುಲರ್ ಆಗಿ ಈ ದೇಶವನ್ನು ಒಂದು ಜನಾಂಗದವರು ಇವತ್ತು ಕ್ಲೇಮ್ ಮಾಡ್ತಾ ಇದ್ದಾರೆ. ಒಂದು ಜನಾಂಗ ಅವರು ಹಿಂದೂ ಹೆಸರಲ್ಲಿ ಅದನ್ನು ಕ್ಲೇಮ್ ಮಾಡ್ತಾ ಇದ್ದಾರೆ. ಹಿಂದೂ ಅಂದರೆ ಆ್ಯಕ್ಚುಲಿ ಹಿಂದೂಸ್ತಾನಿಗಳು ಅಂತ ಅರ್ಥ. ಹಿಂದೂ ಬಗ್ಗೆ ಯಾರಿಗೂ ತಕರಾರಿಲ್ಲ. ಇಂಡಿಯಾದಲ್ಲಿ ವಾಸ ಮಾಡೋರೆಲ್ಲ ಹಿಂದೂಸ್ತಾನಿಗಳು. ಇದು ಹಿಂದೂಸ್ತಾನ. ಹಿಂದೂಸ್ತಾನ ಅಂದರೆ ಹಿಂದೂಗಳ ಸ್ಥಾನ ಅಲ್ಲ. ಹಿಂದೂಗಳು ಈ ನೆಲದವರೇ, ಮುಸ್ಲಿಮರು ಈ ದೇಶದವರೇ, ಕ್ರೈಸ್ತರು ಈ ದೇಶದವರೇ, ಪಾರ್ಸಿಗಳು ಈ ದೇಶದವರೇ, ಬೌದ್ಧರು ಈ ದೇಶದವರೇ, ಸಿಖ್ಖರು ಈ ದೇಶದವರೇ, ಲಿಂಗಾಯತರು ಈ ದೇಶದವರೇ. ಯಾವುದೇ ಮತ ಪಂಥದ ಆಚೆ ಆಧ್ಯಾತ್ಮಿಕ ಜೀವನವನ್ನು ಸಾಗಿಸುವಂಥ ಎಲ್ಲರೂ ಈ ದೇಶದವರೇ. ಈ ಬ್ಯಾಕ್ಗ್ರೌಂಡ್ನಲ್ಲಿ ಸೊ ಈ ದೇಶವನ್ನು ಉಳಿಸುವ ಹೋರಾಟಕ್ಕೆ ಸಮ ಸಂದೇಶಕ್ಕಾಗಿ ಈ ಸಮಾವೇಶ ಯಾಕೆ ಇವಾಗ ಮಾಡ್ತಾ ಇದ್ದೀವಿ ಅಂದರೆ, ಎರಡು ಸಾವಿರದ ಇಪ್ಪತ್ತೈದು ಆರ್ ಎಸ್ ಎಸ್ ಹುಟ್ಟಿ ನೂರು ವರ್ಷ. ಆರ್ ಎಸ್ ಎಸ್ ಈಗಾಗಲೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈಗಾಗಲೇ ತನ್ನ ಶತ ಜಯಂತಿಗೆ ಕರೆ ಕೊಟ್ಟಿದೆ. ಈಗಾಗಲೇ ಅವರು ನಿರ್ಧಾರ ಮಾಡಿದ್ದಾರೆ, ಈಗಾಗಲೇ ಮಾತಾಡ್ತಿದ್ದಾರೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತ ದೇಶವನ್ನು ಹಿಂದೂ ರಾಷ್ಟ್ರವನ್ನಾಗಿ ಘೋಷಣೆ ಮಾಡ್ತೀವಿ. ಭಾರತ ದೇಶ ಅಥವಾ ಇಂಡಿಯಾ ದೇಶವನ್ನು ಹಿಂದೂ ರಾಷ್ಟ್ರವನ್ನಾಗಿ ಘೋಷಣೆ ಮಾಡೇ ತೀರ್ತೀವಿ. ಅದಕ್ಕೆ ಅಧಿಕಾರಕ್ಕೆ ಬಂದಿರೋದು.
ಹತ್ತೊಂಬತ್ತು ನಲವತ್ತೇಳರ ಸ್ವಾತಂತ್ರ್ಯ ನಮ್ಗೆ ಸ್ವಾತಂತ್ರ್ಯ ಅಲ್ವೇ ಅಲ್ಲ, ಮೊನ್ನೆ ಸಿಕ್ಕಿದೆ ಹೋದ ವರ್ಷ ಸ್ವಾತಂತ್ರ್ಯ ಜನವರಿ ಇಪ್ಪತ್ತೆರಡಕ್ಕೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತೆರಡಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ. ರಾಮ್ ಟೆಂಪಲ್ ಎಂಟ್ರಿ ಆದಮೇಲೆ ಈ ವರ್ಷ ಈ ದೇಶ ಹಿಂದೂ ರಾಷ್ಟ್ರ ಮಾಡೇ ತೀರ್ತೀವಿ ಅಂತೇಳಿ ಆರ್ ಎಸ್ ಎಸ್ನ ಫ್ಯಾಸಿಸ್ಟ್ರು ಬಿ ಜೆ ಪಿ ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡು ಎಲ್ಲ ರಂಗದಲ್ಲಿ judiciary, administration, C B I, E D, election commission, military ಎಲ್ಲ ರಂಗದಲ್ಲಿ ಆ್ಯಕ್ಚುಲಿ ಕಾಯ್ದೆಯನ್ನು, ಕಾನೂನು, ಸಂವಿಧಾನ ಉಲ್ಲಂಘಿಸಿ ಹಿಂದೂ ರಾಷ್ಟ್ರ ನಿರ್ಮಾಣಕ್ಕೆ ಹೊಂಟಿರೋ ಈ ಸಂದರ್ಭದಲ್ಲಿ ಇದು ಹಿಂದೂಗಳ ರಾಷ್ಟ್ರ ಅಲ್ಲ.